ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ yoga master Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏಕಪಾದ ರಾಜಕಪೋತಾಸನವನ್ನು ಯಾವ ರೀತಿ ಮಾಡಬೇಕು ಎನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕಲಿಯಕ್ಕೆ ನೀವು ರೆಡಿ ಇದ್ದೀರಾ? ಎಸ್, ನೀವು ಕಲಿತೀರಾ ಅಂತ ಗೊತ್ತು. ಯಾಕಂದರೆ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ಏಕಪಾದ ರಾಜಕಪೋತಾಸನವನ್ನು ಯಾವ ರೀತಿ ಮಾಡಬೇಕು, ಈ ಆಸನವನ್ನು ಮಾಡಲಿಕ್ಕೆ ಮುಂಚಿತವಾಗಿ ನಾವು ಯಾವೆಲ್ಲ ಎಕ್ಸಸೈಸ್ಗಳನ್ನು ಮಾಡ್ಕೋಬೇಕು, ಯಾವೆಲ್ಲ ಭಾಗಕ್ಕೆ ಸಡಿಲ ಮಾಡಬೇಕು ಎನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು S Yoga Tips YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ, ಮೀನ್ಸ್ ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಎಸ್, ಅದಕ್ಕಿಂತ ಮುಂಚೆ ಒಂದು ವಿಷಯ, ಯಾರಿಗಾದರೂ ಆನ್ಲೈನ್ ಯೋಗ ತರಗತಿಗಳು ಅವಶ್ಯಕತೆ ಇದ್ದರೆ ಖಂಡಿತವಾಗಿ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮನ್ನು ಸಂಪರ್ಕಿಸೋಕೆ ನೀವು ಬಳಸಬಹುದಾದಂಥ ನಂಬರ್ ಕೆಳಗಡೆ ಗ್ರೀನ್ ಕಲರಲ್ಲಿ ಶೋ ಆಗುತ್ತೆ, contact for online yoga class ಅಂತ. ಆ ನಂಬರನ್ನು ನೀವು ಬಳಕೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಇವಾಗ ನೋಡ್ತಾ ಹೋಗೋಣ ಏಕಪಾದ ರಾಜಕಪೋತಾಸನ ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ. ಮೊದಲಿಗೆ ಈ ರೀತಿ ಕೂಡ್ತೀರಿ, ನಿಮ್ಮ ಕಾಲನ್ನು ಮುಂದೆ ಇಟ್ಟು ನಂತರ ಬಲಗಾಲನ್ನು ತಗೊಳ್ತೀರಿ. ಎಸ್, ಕ್ಯಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀರಿ, ಅದು ಆಗೋದೇ ಇಲ್ಲ. ಯಾಕಂದ್ರೆ ಇದು ಪ್ರಾಪರ್ ವೇ ಅಲ್ಲ, ಅಭ್ಯಾಸ ಮಾಡ್ತಕ್ಕಂಥ ಪ್ರಾಪರ್ ವೇ ಇದಾಗಿಲ್ಲ. ಅದಕ್ಕೆ ನಾವು ಈ ರೀತಿ ಎಷ್ಟೇ ಅಭ್ಯಾಸ ಮಾಡಿದ್ರು, ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ನಮಗೆ ಸರಿಯಾದ ಕ್ರಮದಲ್ಲಿ ಏಕಪಾದ ರಾಜಕಪೋತಾಸನ ಬರೋದೇ ಇಲ್ಲ. ಹಾಗಿದ್ರೆ ಯಾವ ಥರ ಮಾಡ್ಬೇಕೆನ್ನೋದನ್ನ ಈಗಿಂದ ಸರಿಯಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ನೀವು ಸರಿಯಾಗಿ ನೋಡ್ತಾ ಹೋಗಿ, ಅಭ್ಯಾಸ ಮಾಡ್ತಾ ಹೋಗಿ. ಮೊದಲಿಗೆ ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡು ಹಸ್ತಗಳನ್ನು ಮೊಣಕಾಲ ಮೇಲೆ ಇಡಿ. ನಂತರ ಕತ್ತಿಗೆ ಸ್ವಲ್ಪ ವ್ಯಾಯಾಮ ಮಾಡಿ. ಎಸ್, ಉಸಿರಾಟದ ಜೊತೆಗೆ ಬಲಗಡೆಯಿಂದ ಎಡಗಡೆಗೆ ತಿರುಗಿಸಿ. 1 2 3 4 5. ಎಸ್, ಹಾಗೆ ರಿವರ್ಸ್ ಮಾಡಿ ಮತ್ತೆ. 1 2 3 4 5. ಎಸ್, ಇದಾದ ಮೇಲೆ ಎರಡು ಕೈಗಳನ್ನು ರೊಟೇಟ್ ಮಾಡಿ. Full hand rotation. 1 2 3 4 5. Yes, reverse. 5 4 3 2, 1. Yes, done. ಇದಾದ ಮೇಲೆ ಎರಡು ಹಸ್ತಗಳ ಬೆರಳುಗಳನ್ನು ಒಂದಕ್ಕೊಂದು ಜೋಡಿಸಿ ನಂತರ ಭುಜದ ಮೇಲಿಡಿ. ಕೈಗಳನ್ನು ವೃತ್ತಾಕಾರವಾಗಿ ತಿರುಗಿಸಿ ಮುಂದೆ ಬಂದಾಗ ಎರಡು ಮೊಣಕೈಗಳು ಒಂದಕ್ಕೊಂದು ತಾಗಿರಲಿ. ಕಂಟಿನ್ಯೂ ಮಾಡಿ. 1 2 3 4 5. ಎಸ್, ರಿವರ್ಸ್ ಮಾಡಿ. 5 4 3 2 1. ಎಸ್, ಹಾಗೆ ನಿಧಾನವಾಗಿ ಕೈಗಳನ್ನು ಕೆಳಗೆ ಬಿಡಿ. ನಂತರ ಅದೇ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡು ಪಾದಗಳನ್ನು ಹೊರಗೆ ಹಾಕಿ. ನಿಮ್ಮ ರೈಟ್ ಬಟಕ್ ಹತ್ರ ರೈಟ್ ಫುಟ್ ಬರಲಿ, ಲೆಫ್ಟ್ ಬಟಕ್ ಹತ್ರ ಲೆಫ್ಟ್ ಫುಟ್ ಬರಲಿ. ಎಸ್, ಹಾಗೆ ಹಂತ ಹಂತವಾಗಿ ನಿಧಾನವಾಗಿ ಕೆಳಗೆ ಹೋಗಿ ಬೆನ್ನಿನ ಮೇಲೆ ಮಲಗಿ. ಎಸ್, ಈ ಆಸನದಲ್ಲಿ ಒಂದು 20 ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡಿ ಎರಡು ಕೈಗಳನ್ನು ತೊಡೆ ಮೇಲೆ ಇಡಿ. ಎಸ್, 1 2 3 4 5 6 7 8 9 10 10 9 8 7 6 5 4 3 2 1. ಎಸ್, ಹಾಗೆ ಮತ್ತೆ ನಿಧಾನವಾಗಿ ಹಂತ ಹಂತವಾಗಿ ಮೇಲೆ ಬನ್ನಿ. ಹಾಗೆ ಮತ್ತೆ ನಿಮ್ಮ ಎಡಗಾಲನ್ನು ಮುಂದೆ ಇಡಿ, ಎರಡು ಕೈಗಳ ಮಧ್ಯೆ. ನಂತರ ಬಲಗಾಲನ್ನು ಹಿಂದೆ ಚಾಚಿ ಬಲ ಮೊಣಕಾಲ ನೆಲಕ್ಕೆ ತಾಗಿಸ್ರಿ. ಎಸ್, ನಂತರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ತೊಡೆ ಭಾಗವನ್ನು ಕೆಳಗೆ ಸ್ಟ್ರೆಚ್ ಮಾಡಿ. ಈ ಭಾಗದಲ್ಲಿ ಕಂಪ್ಲೀಟ್ ಆಗಿ ಸಡಿಲವಾಗುವಂಥ ಅಭ್ಯಾಸ ಮಾಡಿ. ಎಸ್, ನಂತರ ಏನು ಮಾಡಿ, ಎರಡು ಕೈಗಳನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮೇಲೆ ಎತ್ತಿ. ಎಸ್, ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಎಸ್, ಕೈಗಳನ್ನು ಕೆಳಗೆ ಬಿಡಿ. ನಂತರ ಅದೇ ರೀತಿ ಇನ್ನೊಂದು ಬದಿಗೆ. ಎಸ್, ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡಿ. ಎಸ್, ಎರಡು ಕೈಗಳನ್ನು ಮೇಲೆ ತಗೊಳ್ಳಿ. ಎಸ್, ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಎಸ್, ಮತ್ತೆ ಕೈಗಳನ್ನು ಕೆಳಗೆ ಬಿಟ್ಟು ಮತ್ತೆ ಬಲಗಾಲನ್ನು ಹಿಂದೆ ತಗೊಳ್ಳಿ. ಎಸ್, ನಂತರ ಮತ್ತೆ ನಿಮ್ಮ ಎಡಗಾಲನ್ನು ಮುಂದೆ ತೆಗೆದುಕೊಂಡು ಬನ್ನಿ. ಹಾಗೆ ನಿಮ್ಮ ಎಡಪಾದವನ್ನು ಬಲಗಡೆಗೆ ಟರ್ನ್ ಮಾಡಿ. ಎಸ್, ನಂತರ ನಿಮ್ಮ ಬಲಗಾಲ ಹಿಂದೆ ನೇರವಾಗಿರಲಿ. ಈ ರೀತಿ ಕೂಡೋಕೆ ನೀವು ಪ್ರಯತ್ನ ಮಾಡಿ. ಎಸ್, ಕಂಪ್ಲೀಟ್ ಆಗಿದ್ದು ಸ್ಟ್ರೆಚ್ ಆಗಿರಲಿ. ಎಸ್, ನೇರವಾಗಿ ಕೂತ್ಕೊಳ್ಳಿ.
ಎಸ್, ಮುಂದೆ ನೋಡಿ, ಎರಡು ಕೈಗಳ ನಮಸ್ಕಾರ ಸ್ಥಿತಿಯಲ್ಲಿ ತನ್ನಿ. ಎಸ್, 1 2 3 4 5 6 7 8 9 10. ಎಸ್, ನಂತರ ಮತ್ತೆ ನಿಮ್ಮ ಎಡಗಾಲನ್ನ ಹಿಂದೆ ತೆಗೆದುಕೊಂಡು ಹೋಗಿ, ಅದೇ ರೀತಿ ಬಲಗಾಲನ್ನ ಮುಂದೆ ತನ್ನಿ. ಮತ್ತೆ ಅದೇ ರೀತಿ ಬಲಪಾದವನ್ನು ಎಡಗಡೆಗೆ ಟರ್ನ್ ಮಾಡಿ. ಎಸ್, ನೀವು ನೇರವಾಗಿ ಕೂತ್ಕೊಳ್ರಿ. 1 2 3 4 5 6 7 8 9 10. ಎಸ್, ಮತ್ತೆ ನಿಮ್ಮ ಕಾಲನ್ನ ಹಿಂದೆ ತೆಗೆದುಕೊಂಡು ಬನ್ನಿ. ಎಸ್, ಈಗ ಮಾಡಿರ್ತಕ್ಕಂಥ ಆಸನದಿಂದ ಏನಾಗುತ್ತೆ, ನಮ್ಮ ತೊಡೆ ಭಾಗ ಸ್ಟ್ರೆಚ್ ಆಗುತ್ತೆ, ಮೀನ್ಸ್ ಹಿಪ್ ಓಪನಿಂಗ್ ಆಗಿ ನಮಗೆ ರಾಜಕಪೋತಾಸನಕ್ಕೆ ಮಾಡಲಿಕ್ಕೆ ಸರಿಯಾಗಿ ಕ್ರಮದಲ್ಲಿ ಕೂಡ್ಲಿಕ್ಕೆ ಹೆಲ್ಪ್ ಆಗುವಂಥದ್ದು. ಜೊತೆಗೆ ಈಗ ಅದಕ್ಕೆ ನಮಗೆ ಬ್ಯಾಕ್ ಬೆಂಡಿಂಗ್ ಬೇಕಲ್ಲ, ಆ ಬ್ಯಾಕ್ ಬೆಂಡಿಂಗನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ಈ ರೀತಿ ಬೆನ್ನಿನ ಮೇಲೆ ಮಲಗಿ ಎರಡು ಕಾಲುಗಳನ್ನ ವರ್ಟಿಕಲಿ ಫೋಲ್ಡ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಹಿಮ್ಮಡಿ ನಿಮ್ಮ ಪೃಷ್ಠಭಾಗತ್ತಾಗಿರಲಿ. ನಂತರ ಎರಡು ಕೈಗಳಿಂದ ಎರಡು ಆ್ಯಂಕಲ್ ಜಾಯಿಂಟನ್ನು ಹೋಲ್ಡ್ ಮಾಡಿ, ಹಾಗೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಸೊಂಟದ ಭಾಗವನ್ನು ಮೇಲೆತ್ತಿ ಮತ್ತೆ ಡೌನ್ ಮಾಡಿ. ಈ ರೀತಿ ಒಂದು 10 ಬಾರಿ ಮಾಡಿ. 1 2 3 4 5 6 7 8 9 10. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ಎಸ್, ಹಾಗೆ ಮತ್ತೆ ಬಲಗಡೆಗೆ ತಿರುಗಿ ಹೊಟ್ಟೆ ಮೇಲೆ ಮಲಗಿ. ಎಸ್, ಈಗ ಭುಜಂಗಾಸನವನ್ನು ಅಭ್ಯಾಸ ಮಾಡುವಂಥದ್ದು. ಎರಡು ಕೈಗಳ ಎದೆ ಪಕ್ಕ ಇಡಿ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಕತ್ತಿನ ಭಾಗ ಮತ್ತು ಸೊಂಟದ ಭಾಗವನ್ನು ಮೇಲೆ ಎತ್ತಿ ಮತ್ತೆ ಕೆಳಗೆ ಹಾಕಿ. ಎಸ್, ಈ ರೀತಿ ಅಭ್ಯಾಸ ಮಾಡಿ. 1 2 3 4 5 6 7 8 9 10. ಹಾಗೆ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳ್ರಿ ಅಲ್ಲೇ. ಎಸ್, ನಂತರ ನಿಧಾನವಾಗಿ ಮೇಲೆ ಬನ್ನಿ. ನಂತರ ಈ ರೀತಿ ಎಲ್ಲ ನೀವು ಫ್ರೀ ವರ್ಕೌಟ್ ಆದಮೇಲೆ ನಂತರ ಏನು ಮಾಡಿ, ನಿಮ್ಮ ಫೈನಲ್ ಪೊಸಿಷನ್ಗೆ ಹೋಗುವಂಥದ್ದು, ಮೀನ್ಸ್ ಏಕಪಾದ ರಾಜಕಪೋತಾಸನವನ್ನು ಮಾಡುವಂಥದ್ದು. ಎಸ್, ನೋಡಿ, ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಹಾಗೆ ನಿಮ್ಮ ಎಡಗಾಲನ್ನ ಮುಂದೆ ಚಾಚಿ. ಎಸ್, ಚಾಚಿದ ನಂತರ ನಿಮ್ಮ ಎಡಪಾದ ಬಲಗಡೆಗೆ ತಿರುಗಿಸಿ. ಎಸ್, ಈ ರೀತಿ. ನಂತರ ನಿಮ್ಮ ಹಿಂದೆ ಇರುವ ಬಲಗಾಲು ನೇರವಾಗಿರಲಿ. ಎಸ್, ಅದಾದ ಮೇಲೆ ನಿಧಾನವಾಗಿ ನಿಮ್ಮ ಬಲಗಾಲನ ಹಿಂದೆ ಮೇಲೆ ಎತ್ತಿ. ಎಸ್, ಈ ರೀತಿ ಎತ್ತಿದ ನಂತರ ನೀವು ಇಲ್ಲೇ ಇದ್ದಾಗ ಏನು ಮಾಡಬಾರ್ದು, ಟ್ವಿಸ್ಟ್ ಮಾಡಲಿಕ್ಕೆ ಅಥವಾ ಈ ಶೋಲ್ಡರನ್ನು ಟರ್ನ್ ಮಾಡಲಿಕ್ಕೆ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಕೈಯನ್ನು ಒಳಗೆ ತಗೊಳ್ರಿ. ಒಳಗೆ ತಗೊಂಡು ನಂತರ ಕೈಯನ್ನು ತಿರುಗಿಸ್ತಾ ತಿರುಗಿಸ್ತಾ ನಿಧಾನವಾಗಿ ನಿಮ್ಮ ಶೋಲ್ಡರನ್ನು ಟರ್ನ್ ಮಾಡಿ, ಮೀನ್ಸ್ ರೊಟೇಟ್ ಮಾಡಿ. ಹಾಗೆ ಈಗ ನಿಮ್ಮ ಬಲಪಾದವನ್ನು ಹಿಡಿದಿರಿ, ಅದೇ ರೀತಿ ನಿಮ್ಮ ಎಡಗೈಯಿಂದ ಸಹ ನಿಮ್ಮ ಬಲಪಾದವನ್ನು ಹಿಡಿದು ನಂತರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಕೈಯನ್ನು ಕೆಳಗೊಯ್ದು. ಎಸ್, ಈಗ ನಿಮ್ಮ ತಲೆಯ ಭಾಗವನ್ನು ಪಾದಕ್ಕೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಇಷ್ಟು ಪ್ರಯತ್ನ ಮಾಡಿ. ನಿಮಗೆ ಇದಕ್ಕಿಂತ ಜಾಸ್ತಿ ಸಾಧ್ಯವಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬ್ಯಾಕ್ ಬೆಂಡಿಂಗ್ ಆಗಿ. ಈ ಆಸನವನ್ನ ನೀವು ಇನ್ನೊಂದು ಬದಿಗೆ ಇದೇ ರೀತಿ ಪ್ರೊಸೀಜರ್ನಲ್ಲಿ ಫಾಲೋ ಮಾಡಿ ಪ್ರಾಕ್ಟೀಸ್ ಮಾಡುವಂಥದ್ದು. ಈ ಆಸನವನ್ನು ಮಾಡಿದ ನಂತರ ಮತ್ತೆ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡು ಮೊಣಕಾಲುಗಳನ್ನು ಸ್ವಲ್ಪ ಅಗಲಿಸಿ ನಂತರ ಉಸಿರನ್ನು ತೆಗೆದುಕೊಂಡು ಕೈಗಳನ್ನು ಮೇಲೆ ಎತ್ತಿ ಹಾಗೆ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ 20 ಸೆಕೆಂಡ್ ಕಾಲ ಹೋಲ್ಡ್ ಮಾಡಿ ಆಸನದಲ್ಲಿ. 1 2 3 4 5 6 7 8 9 10 10 9 8 7 6 5 4 3 2 1. ಎಸ್, ಮತ್ತೆ ನಿಧಾನವಾಗಿ ಮೇಲೆ ಬನ್ನಿ. ಈ ಆಸನ ಮಾಡಲಿಕ್ಕೆ ಕಾರಣ ಬ್ಯಾಕ್ ಬೆಂಡಿಂಗ್ ಮಾಡಿರ್ತೀವಲ್ಲ, ಅದರ ಅಪೋಸಿಟ್ ಆಗಿ ಶಶಾಂಕಾಸನದಲ್ಲಿ ಬೆಂಡಿಂಗ್ ಆಗಿ ಬ್ರೀತ್ ಮಾಡೋದ್ರಿಂದ ಮತ್ತೆ ಆ ಪೇನ್ ಹೋಗುತ್ತೆ ಅನ್ನುವಂಥದ್ದು. ನೋಡಿದ್ರಲ್ಲ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏಕಪಾದ ರಾಜಕಪೋತಾಸನ ಯಾವ ರೀತಿ ಮಾಡಬೇಕು ಎನ್ನುವಂಥದ್ದನ್ನು ಹಂತ ಹಂತವಾಗಿ ಮತ್ತೆ ಯಾವ ರೀತಿ ಫ್ರೀ ವರ್ಕೌಟ್ ಅನ್ನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಇದನ್ನು ಸರಿಯಾಗಿ ಪ್ರತಿನಿತ್ಯ ಫಾಲೋ ಮಾಡಿದ್ದೇ ಆದರೆ ನಿಮಗೆ ಖಂಡಿತವಾಗಿಯೂ ಏಕಪಾದ ರಾಜಕಪೋತಾಸನ ಬಂದೇ ಬರುತ್ತದೆ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. S Yoga Tips YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.